ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಲಿತ ಸಂಘಟನೆ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘಟನೆ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘಟನೆ ಹೋರಾಟಕ್ಕೆ.
ಜಿಂದಾಬಾದ್. ಜೈ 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 ಭೀಮ್. ಜೈ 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 ಭೀಮ್.
ಜೈ ಭೀಮ್. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್. ಹೋರಾಟಕ್ಕೆ, ಕೆ ಆರ್ ಡಿ ಎಸ್ ಎಸ್ ಹೋರಾಟಕ್ಕೆ.
ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂತಹ ಶೋಷಿತರ ಧ್ವನಿ, ದಲಿತರ ಧ್ವನಿ ಡಾಕ್ಟರ್ ಡಿ ಜಿ ಸಾಗರ್ ಅವರಿಗೆ ನಲವತ್ತು ವರ್ಷದ ಸುದೀರ್ಘ ಹೋರಾಟದ
ಫಲವಾಗಿ
ಒಂದು ಸೇವೆಗೆ ಪರಿಗಣಿಸಿ ನಮ್ಮ ಕರ್ನಾಟಕ ಸರ್ಕಾರವು ಈ ದಿನ ಅವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ನಾಮಕರಣಗೊಳಿಸೋದಕ್ಕೆ ಕಾರಣರಾಗಿದ್ದಾರೆ. ಈ ಇದಕ್ಕೆ ನಮ್ಮ ನಂಜನಗೂಡು ತಾಲೂಕು ಸಮಿತಿ ವತಿಯಿಂದ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು, ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆರವರು ಮತ್ತು ಇನ್ನಿತರ ಎಲ್ಲ ಶಾಸಕರು ಮತ್ತು ಮಂತ್ರಿ ಮಹೋದಯರಿಗೆ ನಮ್ಮ ಸಮಿತಿಯ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಹೋರಾಟದ ಫಲವಾಗಿ ನಲವತ್ತು ವರ್ಷದ ಇತಿಹಾಸದಲ್ಲಿ ಒಬ್ಬ ರಾಜ್ಯ ಸಂಚಾಲಕರು ಈ ದಿನ ವಿಧಾನ ಪರಿಷತ್ತಿಗೆ ನಾಮಕರಣ ಆಗಿದ್ದಾರೆ ಅಂದರೆ ನಮ್ಮೆಲ್ಲರಿಗೂ ಒಂದು ಮಾದರಿಯಾಗಿದ್ದಾರೆ ಮತ್ತು ಹೆಮ್ಮೆ ಆಗುತ್ತೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕರ್ನಾಟಕ ರಾಜ್ಯದಾದ್ಯಂತ ಸುತ್ತಾಡಿ ಶೋಷಿತರ ಧ್ವನಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿ ಶೋಷಿತರಿಗೆ ದನಿಯಾಗಿ ಅವರ ಬಾಳಿಗೆ ಬೆಳಕಾಗಬೇಕು ಅಂತ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಶಂಕರಪುರ ಸುರೇಶ್, ನಂಜನಗೂಡು ತಾಲೂಕು ಸಂಚಾಲಕರು, ನಂಜನಗೂಡು.
ಈ ನೆಲದ ಚಳುವಳಿ ಬಂದಿದ್ದೇ ಒಂದು ಸಂಘರ್ಷ. ಈ ಸಂಘರ್ಷದ ಚಳುವಳಿ ಇದೆಯಲ್ಲ, ಬಹು ಸಂಸ್ಕೃತಿಯ ನೆಲಗಟ್ಟನ್ನ ಆಕ್ರಮಣಶಾಹಿಗಳು, ಭೂ ಒಡೆತನದ ಮಾಲೀಕರು ಎಲ್ಲವನ್ನು ಆಕ್ರಮಣ ಮಾಡಿದಾಗ ಚಳುವಳಿ ಅನ್ನೋದೇ ನೆಲಗಟ್ಟಲ್ಲಿ ಇರಲಿಲ್ಲ. ಆ ನೆಲ ಆ ನೆಲಗಟ್ಟನ್ನ ಎಪ್ಪತ್ತರ ದಶಕದಲ್ಲಿ ಬಂದಂಥ ದಲಿತ ಚಳುವಳಿ ಸಿದ್ಧಲಿಂಗಯ್ಯ, ಬಸವಲಿಂಗಪ್ಪ, ದೇವನೂರು ಮಹಾದೇವ ಅನ್ನೋ ಒಂದು ಚಳುವಳಿಗಳು ಜಲವನ್ನ ಕಟ್ಟಿಕೊಡ್ತವು. ಇವತ್ತು ನಮಗೆ ಒಂದು ಖುಷಿ ಕೊಡ್ತಿರೋದು, ಒಂದು ನೆಲಗಟ್ಟನ್ನ ಕಟ್ಟಿಕೊಡ್ತಿರೋದು ಯಾವ್ದಾದ್ರು ಇದ್ರೆ ಇವತ್ತು ನಮಗೆ ಒಂದು ಸ್ಥಾನಮಾನವನ್ನ ಕೊಟ್ಟು ಈ ಚಳುವಳಿಗೊಂದು ಮಾನ್ಯತೆ ಇದೆ, ಇವ್ರನ್ನು ಗೌರವಿಸ್ಬೇಕು, ಇವರು ಕೂಡ ಮಹಾನ್ಯರು ಅನ್ನೋದನ್ನ ಇವತ್ತಿನ ಕಾಂಗ್ರೆಸ್ ಆಡಳಿತಾರೂಢ ಸರ್ಕಾರ ನಮ್ಮನ್ನ ಸಾಬೀತುಪಡಿಸಿದೆ. ಒಂದು ಕಡೆ ಗುರುತಿಸಿದೆ. ಒಂದು ಕಡೆ ಒಂದು ಒಂದು ಇತಿಹಾಸದಲ್ಲಿ ನಾವು ನೋಡೋದಾದ್ರೆ ಸಿದ್ಧಲಿಂಗಯ್ಯನವ್ರನ್ನ ಇದೇ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿಕೊಟ್ಟಿದ್ರು. ಅಂಥದೇ ಒಂದು ಸ್ಥಾನಮಾನವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದೇ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರನ್ನ ಇವತ್ತು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನಂಜನಗೂಡು ತಾಲೂಕಿನಲ್ಲಿ ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಡಿ ಜಿ ಸಾಗರ್ ಅವರ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ನಮ್ಮನ್ನ ಇವತ್ತು ಗಮನಿಸ್ತಾ ಇದೆ. ಇವತ್ತು ಡಿ ಜಿ ಸಾಗರ್ ಅಂತ ಗಮನಿಸ್ತಾ ಇದೆ ಅಂತ ಎಷ್ಟು ಮುಖ್ಯ ಇದೆಯೋ, ಆದರೆ ಇವತ್ತು ತಾಲೂಕು ಸಂಚಾಲಕರಾಗಿ ಸುರೇಶ್ ಅವರು, ನಾವುಗಳು ಎಲ್ಲರನ್ನೂ ಒಂದ್ ಕಡೆ ಗಮನಿಸಿದೆ ಅನ್ನೋದು ಕೂಡ ನಮ್ಗೆ ಖುಷಿ ಇದೆ. ಯಾಕಂದ್ರೆ ಇವತ್ತಿನ ಸರ್ಕಾರದ ಮಾನ್ಯತೆಗಳು ಮತ್ತೆ ಅವನತಿಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತವೆ. ಆ ಆ ಆ ನಿಟ್ಟಿನಲ್ಲಿ ನಡೀತಾ ಚರ್ಚೆಗಳ ಮಧ್ಯದಲ್ಲಿ ಒಂದು ಸಂಘಟನೆಗೂ ಕೂಡ ಒಂದು ಸೂಕ್ತ ಸ್ಥಾನಮಾನವನ್ನು ಕೊಡಬೇಕು ಅಂತ ಕೂಡ ಸರ್ಕಾರ ಇವತ್ತು ಡಾಕ್ಟರ್ ಡಿ ಜಿ ಸಾಗರ್ ಅವ್ರನ್ನ ಕರ್ನಾಟಕದ ಸೂಕ್ತ ಕರ್ನಾಟಕ ಸರ್ಕಾರ ಸೂಕ್ತ ಸ್ಥಾನಮಾನಗಳನ್ನು ಕೊಟ್ಟು ನಮ್ಮ ಸಂಘಟನೆಗೂ ಕೂಡ ಒಂದು ಪ್ರಬಲವಾದ ಬೆಂಬಲ ಮತ್ತು ಬಲೆಗಳನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಘಟಕರು, ನಾವು ಇನ್ನೂ ಕೂಡ ನಮಗೂ ಕೂಡ ಒಂದು ಸ್ಥಾನಮಾನ ಸಿಗುತ್ತೆ ಅನ್ನೋ ರೀ ಅನ್ನೋ ಅನ್ನೋ ರೀತಿಯಲ್ಲಿ ನಮ್ಗೆ ಕೆಲಸ ಮಾಡೋಕ್ಕೆ ಒಂದು ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತದೆ ಸರ್ಕಾರ. ಒಂದು ವಿಶೇಷವಾಗಿ ಏನಿದೆ ಅಂದರೆ ಸರ್ಕಾರದ ಒಂದು ಅತ್ಯುನ್ನತ ಸ್ಥಾನಮಾನದಲ್ಲಿ ಇವತ್ತು ನಮ್ಮ ಸಂಘಟನೆ ಇದೆ. ಅದನ್ನ ಪ್ರೀತಿಪೂರ್ವಕವಾಗಿ ಗೌರವಯುತವಾಗಿ ನಾವೆಲ್ಲರೂ ಕೂಡ ಗೌರವಿಸ್ಕೊಂಡು ನಮ್ಮ ಡಿ ಜಿ ಸಾಗರ್ ಅವ್ರಿಗೆ ಬೆನ್ನೆಲುಬಾಗಿ ನಾವು ಕೂಡ ನಿಂತ್ಕೊಂಡು ಡಿ ಜಿ ಸಾಗರ್ ಅವ್ರು ಕೊಟ್ಟ ಮಾರ್ಗದರ್ಶನದಲ್ಲಿ ನಮ್ಮ ಸಂಘಟಕರು ಪೂರ್ತಿ ಜೊತೆಗಿರ್ತೀವಿ. ಚಿಕ್ಕಣ್ಣಗಿನವಾಳು, ತಾಲೂಕು ಸಂಘಟನಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಸುರೇಶ್ ಶಂಕರ್ಪುರ.